ಭಕ್ತಿ ಶ್ರದ್ಧಾಪೂರ್ವಕವಾದ ಯಜಮಾನ ಸಾಕುಟುಂಬ ಅಂಜನೆ ಮಾತ ಭಗವದ್ ಭಕ್ತರು ಇತದ ಕಟ್ಟೆಮಾರದ ಪವಿತ್ರವಾಯಿನ ಚಿತ್ರ ಮನ್ನಡು ಸಲ್ಲಿಸುವುದು ಬರ್ಪನ ಚಿತ್ರ ಮಹಾಚಂಡಿಕಾಯಾಗ ಅಂಚಾದ ಅಂಚಿತ್ತನ ಚಂಡಿಕಾಯಾಗ ಸಂಪನ್ನಾಯಿನ ಚಿತ್ರ ಸಂಪನ್ನ ಆವಂದಿಪ್ಪನ ಚಿತ್ರನ ಸುಮುಹೂರ್ತ ಕಾಲಡು ಆ ಅಪ್ಪೆನ ಪರಮ ಪವಿತ್ರವಾಯಿನ ಚಿತ್ರನ ಸಂತೋಷವಾದಿಪ್ಪನ ಚಿತ್ರನ ಕ್ಷಣಟ್ಟು ನಮ್ಮ ಮಾತ ಭಕ್ತರು ಜಗನ್ಮಾತನ ಪ್ರೀತ್ಯರ್ಥವಾದ ಭಕ್ತರು ಸ್ತುತಿ ಸ್ತೋತ್ರಾದಿ ಪ್ರಾರ್ಥನಾದಿಗಳ ಮಂತುಂಡ ಯದ್ಭಾವಂ ತದ್ಭವತಿ ಇದು ಪಣ್ಪಿಲೆಕ ನಮ್ಮ ಪತ್ತನ್ನ ಭಾವನೆ ಏಕಮುಖವಾದ ಜಗನ್ಮಾತನ ಚರಣ ಅರ್ಪಿತಾನಂದಾಂಡ ಆ ನಮ್ಮ ವಸ್ತು ರೂಪಡದಾದ ಅಪ್ಪೆಗೆ ಸಮರ್ಪಣೆ ಮಾಡ್ತದನ ಅಪ್ಪನ ಪ್ರೀತ್ಯರ್ಥವಾದ ಚಿತ್ತನ ಪೂಜೆರು ಜಗನ್ಮಾತೆಗೆ ಪ್ರೀತ್ಯರ್ಥವಾದ ಚಿತ್ತನ ತರ್ಪಣಾದಿಗಳು ತೃಪ್ತಿಗೊಳಿಸಾದ ಆ ಜಗನ್ಮಾತೆಗೆ ಯಜ್ಞಗಳು ವಿಶೇಷವಾದ ಚಿತ್ರನ ಹಲವಾರು ದ್ರವ್ಯಗಳು ಆ ಜಗನ್ಮಾತೆಗೆ ಹವಿಸ್ಸಿನ ಸಮರ್ಪಣೆ ಮಲ್ಪುವನ ಅವು ಪರಿಪೂರ್ಣತೆ ಅಪ್ಪೆ ಖಂಡಿತವಾದ ಸಂತೋಷದ ಸ್ವೀಕಾರ ಮಲ್ಪೋಲೆಗೆ ಜಾದು ಇದು ತಾತ ದಿನ ಭಕ್ತಳು ಕಟ್ಟೆಮಾರದ ಈ ಮನ್ನಡು ಮಂತ್ರದೇವತಾ ಸಾನ್ನಿಧ್ಯ ಆ ಅಪ್ಪನ ಪರಮ ಪವಿತ್ರವಾದ ಚಿತ್ತನ ಭಕ್ತಳು ಆ ಅಪ್ಪನ ಸ್ತುತಿ ಮಲ್ತೊಂದು ಮನದೇವರು ಪೊಲಲಿ ಮಹಾಮಾತೆ ರಾಜರಾಜೇಶ್ವರಡು ಭಕ್ತಿಡು ಪ್ರಾರ್ಥಿಸ ಬಂದು ಅಂಚನೆ ಜಾಗಡು ಅಧಿಕಾರಡಿ ಪುರಂಚಿತ್ರನ ದೈವರಾಜ ಗುಳಿಗಲ್ಲ ಅಂಚನೆ ಕೊರಗುಳ್ಳ ದಣಿಯಲ್ಲ ಭಯಭಕ್ತಿರು ನೆನವರಿಗೆ ಮಂತೊಂದು ಈ ಭೂಮಿದ ನಾಗದೇವರೆಲ್ಲ ಭಕ್ತಿಡು ಪ್ರಾರ್ಥನೆ ಮಂತೊಂದು ಈ ಅಪ್ಪೆ ಮಂತ್ರದೇವದನ ಕ್ಷೇತ್ರ ನಾಲು ದಿಕ್ಕು ದೇಶಡು ಕೀರ್ತಿ ಖ್ಯಾಸ ಖ್ಯಾತಿನ ಆ ಅಪ್ಪೆ ಪಸರುಪಾದಲು. ಅಂಚನೆ ಮನೋಜ್ ಕುಮಾರ್ ಕಟ್ಟೆಮಾರ್ ಮೆರ್ನ ವಿಶೇಷವಾಯಿನಂಚಿತ್ತನ ಒಂಜಿ ಆ ಜಗನ್ಮಾತಿನ ಭೂಪೂಜೆ ಮಲ್ಪುನಂಚಿತ್ತನ ಯೋಗ ಆ ಅಪ್ಪೆ ಅನುಗ್ರಹ ಮಾಡ್ತದಾರೆ. ಅಂಚನೆ ಆ ಅಪ್ಪೆನ ಪೂಪೂಜೆ ಮಲ್ತನಂಚಿತ್ತನ ಫಲನ ದಾನ್ನ ಏತೋ ಸಾವಿರ ಭಕ್ತಿರು ಬರ್ತದೆ. ಕಷ್ಟ ಅಂದ ಭಕ್ತಿನಗಳಿಗೆ ಅಪ್ಪೆ ಅನುಗ್ರಹದ ಪ್ರಸಾದನ ಕುರಿದು ಅಖಿಲ.